ಎಪ್ಪತ್ತೈದು ಕ್ಷೇತ್ರ ಭೇಟಿಗಳು ಪೂರ್ಣಗೊಂಡಿವೆ. ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಕೆವಿಕೆ ಬೀದರ್, ತೋಟಗಾರಿಕೆ ಕಾಲೇಜ್ ಮತ್ತು ನನ್ನ ಆಡಳಿತ ಮಂಡಳಿಗೆ ಧನ್ಯವಾದಗಳು. ಈ ಅವಕಾಶಕ್ಕಾಗಿ ನಮ್ಮ ಪ್ರೀತಿಯ ಅನ್ನದಾತರಿಗೆ ಕೃತಜ್ಞತೆಗಳು. ಕ್ಷೇತ್ರ ಭೇಟಿಗಳು ನನ್ನ ಕಲಿಕೆ ಮತ್ತು ಯಶಸ್ವಿಗೆ ಪ್ರಮುಖವಾಗಿವೆ. ಜ್ಞಾನವನ್ನು ಪಡೆಯುವುದು, ಸಮಸ್ಯೆಗಳನ್ನು ಪರಿಹರಿಸುವುದು ನಮ್ಮ ಪ್ರಾಥಮಿಕ ಕೆಲಸ. ರೈತರ ಪ್ರೀತಿ ಮತ್ತು ಗೌರವವು ನನ್ನನ್ನು ಮುಂದುವರಿಸುತ್ತಿದೆ. ನಾನು ವಿಜ್ಞಾನ ಮತ್ತು ಕೃಷಿ ವಲಯದ ಫಲಾನುಭವಿಗಳ ನಡುವೆ ಸೇತುವಾಗಲೂ ಪ್ರಯತ್ನಿಸುತ್ತಿದ್ದೇನೆ. ನಿಮ್ಮ ಬೆಂಬಲಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನನ್ನ ಸಂಕಲ್ಪ ಮೂರು ವರ್ಷಗಳಲ್ಲಿ ಒಂದು ಸಾವಿರ ಕ್ಷೇತ್ರ ಭೇಟಿಗಳು ನಿಮ್ಮೆಲ್ಲರ ಪ್ರೀತಿ ಮತ್ತು ಆಶೀರ್ವಾದದಿಂದ ಮಾತ್ರ ಸಾಧ್ಯ. ಎಲ್ಲರಿಗೂ ಧನ್ಯವಾದಗಳು. ಕೃಷಿ ದೇವೋಭವ.